ಬಣ ಬಡಿದಾಟಕ್ಕೆ ತಾಲಿಬಾನ್ನ ದೊಡ್ಡ ತಲೆ ಫಿನಿಶ್. ಐಸಿಸ್ ದಾಳಿಗೆ ಅಫ್ಘಾನಿಸ್ತಾನದ ಸಚಿವನ ಬಲಿ. ಅಫ್ಘಾನಿಸ್ತಾನದಲ್ಲಿ ಆಡಳಿತ ನಡೆಸುತ್ತಿರುವ ತಾಲಿಬಾನ್ನಲ್ಲಿ ಭಾರೀ ಭಿನ್ನಮತ ಸ್ಫೋಟಗೊಂಡಿದೆ. ಈ ಭಿನ್ನಾಭಿಪ್ರಾಯ ಸಚಿವರೊಬ್ಬರನ್ನ ಬಲಿ ಪಡೆದಿರೋದು ತಾಲಿಬಾನ್ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ತಾಲಿಬಾನ್ನ ನಿರಾಶ್ರಿತರ ಖಾತೆಯನ್ನ ನಿರ್ವಹಿಸುತ್ತಿದ್ದ ಸಚಿವ ಖಲೀಲ್ ರಹಮಾನ್ ಅಖಾನಿಯನ್ನ ಬುಧವಾರ ಕೊಲ್ಲಲಾಗಿದೆ. ಕಾಬೂಲ್ನ ಮಸೀದಿಯಲ್ಲಿ ಬಾಂಬ್ ಸ್ಫೋಟಿಸುವ ಮೂಲಕ ಖಲೀಲ್ ಅಖಾನಿಯನ್ನ ಹತ್ಯೆಗೈಯಲಾಗಿದ್ದು, ಪ್ರಭಾವಿ ಹಕ್ಕಾನಿ ನೆಟ್ವರ್ಕ್ನ ದೊಡ್ಡ ತಲೆ ಉರುಳಿ ಬಿದ್ದಿದೆ. ಖಲೀಲ್ ಹಕ್ಕಾನಿ ಹತ್ಯೆಗೆ ಐಎಸ್ಐಎಸ್ ಕಾರಣ ಎಂದು ಹೇಳಲಾಗುತ್ತಿದ್ದು, ಜೊತೆಗೆ ತಾಲಿಬಾನ್ನ ರಾಜಕೀಯ ಕೂಡ ಇದೆ ಎಂಬ ಮಾತುಗಳು ಕೇಳಿಬರ್ತಿವೆ. ಹೌದು, ಬುಧವಾರ ಕಾಬೂಲ್ನ ಮಸೀದಿಯಲ್ಲಿ ಬಾಂಬ್ ಸ್ಫೋಟಗೊಂಡಿದ್ದು, ಆತ್ಮಾಹುತಿ ಬಾಂಬ್ ದಾಳಿಗೆ ಮಧ್ಯಾಹ್ನದ ಪ್ರಾರ್ಥನೆ ಮುಗಿಸಿ ಹೊರಬರ್ತಿದ್ದ ಸಚಿವ ಖಲೀಲ್ ಹಕ್ಕಾನಿ ಕೂಡ ಸಾವನ್ನಪ್ಪಿದ್ದಾರೆ. ಇದರ ಜೊತೆ 6 ಜನ ಇತರರು ಕೂಡ ಈ ಬಾಂಬ್ ಸ್ಫೋಟದಲ್ಲಿ ಮೃತಪಟ್ಟಿದ್ದಾರೆ. ದಾಳಿಯ ಹೊಣೆಯನ್ನ ತಾಲಿಬಾನ್ ವಕ್ತಾರರು ಐಸಿಸ್ ತಲೆಗೆ ಕಟ್ಟಿದ್ದಾರೆ. ಆದರೆ ಖಲೀಲ್ ರಹಮಾನ್ ಹಕ್ಕಾನಿಯ ಹತ್ಯೆಯು ತಾಲಿಬಾನ್ನಲ್ಲಿ ನಡೆಯುತ್ತಿರುವ ಆಂತರಿಕ ಸಂಘರ್ಷವನ್ನ ಜಗತ್ತಿಗೆ ತೋರಿಸಿದೆ. ತಾಲಿಬಾನ್ನ ಸುಪ್ರೀಂ ಲೀಡರ್ ಹಿಬತುಲ್ಲಾ ಅಖುಂದ್ ಜಾದ್ ನಾಯಕತ್ವವನ್ನ ಸಚಿವ ಹಾಗೂ ಖಲೀಲ್ ಹಕ್ಕಾನಿಯ ಚಿಕ್ಕಪ್ಪ ಸಿರಾಜುದ್ದೀನ್ ಹಕ್ಕಾನಿ ಬಹಿರಂಗವಾಗಿ ಟೀಕಿಸಿದ 3 ದಿನಗಳಲ್ಲಿ ಈ ಹತ್ಯೆ ನಡೆದಿರೋದು ಭಾರೀ ಕುತೂಹಲ ಕೆರಳಿಸಿದೆ. ಸುಪ್ರೀಂ ಲೀಡರ್ ವಿರುದ್ಧ ಹಕ್ಕಾನಿ ಬಂಡಾಯ, ಕಾಬೂಲ್ ಕಂದಹಾರ್ ನಡುವೆ ಬಿಕ್ಕಟ್ಟು. 3 ದಿನದ ಹಿಂದೆ ಮಾತನಾಡಿದ್ದ ಸಿರಾಜುದ್ದೀನ್ ಹಕ್ಕಾನಿ, ನಾನು ಅಧಿಕಾರದಲ್ಲಿದ್ದೇನೆ ಎಂಬ ಕಾರಣಕ್ಕೆ ಎಲ್ಲರೂ ನನ್ನ ಮಾತನ್ನು ಒಪ್ಕೊಳ್ಬೇಕು, ಇಲ್ದಿದ್ರೆ ಆಕಾಶವೇ ತಲೆ ಮೇಲೆ ಬೀಳುತ್ತೆ ಎಂದು ಭಾವಿಸಬಾರದು ಎಂದು ಹಿಬತುಲ್ಲಾ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದ್ರು. ಅದರ ಬೆನ್ನಲ್ಲೇ ಈ ದಾಳಿ ನಡೆದಿದ್ದು, ಖಲೀಲ್ ರಹಮಾನ್ ಹಕ್ಕಾನಿ ಸಾವನ್ನಪ್ಪಿದ್ದಾನೆ. ವಿಶ್ವಸಂಸ್ಥೆ ನಿಷೇಧಿಸಿರುವ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಕ್ಕಾಗಿ ಖಲೀಲ್ ಹಕ್ಕಾನಿ ತಲೆಗೆ ಅಮೆರಿಕ $5 ಮಿಲಿಯನ್ ಬಹುಮಾನವನ್ನು ಕೂಡ ಘೋಷಿಸಿತ್ತು. ಮಂತ್ರಿಯಾಗುವ ಮೊದಲು ಕಾಬೂಲ್ನ ಭದ್ರತೆಯ ಮೇಲ್ವಿಚಾರಣೆಯನ್ನ ಖಲೀಲ್ ರಹಮಾನ್ ಹೊತ್ತುಕೊಂಡಿದ್ದ. ಅಫ್ಘಾನಿಸ್ತಾನವನ್ನ ಅಮೆರಿಕ ತೊರೆದ ಬಳಿಕ ಅಲ್ಲಿ ಆಡಳಿತ ನಡೆಸುತ್ತಿರುವ ತಾಲಿಬಾನ್ನಲ್ಲಿ ಶಕ್ತಿ ಹೋರಾಟಗಳು ನಡೆಯುತ್ತಿವೆ. ಸಿರಾಜುದ್ದೀನ್ ಹಕ್ಕಾನಿಯ ನೇತೃತ್ವದಲ್ಲಿ haqqani network ತಾಲಿಬಾನ್ನಲ್ಲಿ ಗಮನಾರ್ಹ ಪ್ರಭಾವವನ್ನು ಹೊಂದಿದೆ. ಇದು ಹಕ್ಕಾನಿ ಬಣ ಹಾಗೂ ಸುಪ್ರೀಂ ಲೀಡರ್ ಹಿಬತುಲ್ಲಾ ಅಖುಂದ್ ಜಾದಾ ನಿಷ್ಠರಾದ ಕಂದಹಾರಿ ನಾಯಕರ ನಡುವೆ ಘರ್ಷಣೆಗೆ ಕಾರಣವಾಗಿದೆ. ಈಗ ಖಲೀಲ್ ಹಕ್ಕಾನಿಯ ಕೊಲೆ ತಾಲಿಬಾನ್ನಲ್ಲಿ ಹಗೆತನ, ದ್ವೇಷವನ್ನ ಮತ್ತಷ್ಟು ತೀವ್ರಗೊಳಿಸುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಇದು ಕಾಬೂಲ್ ಹಾಗೂ ಕಂದಹಾರ್ ನಡುವೆ ಬಿಕ್ಕಟ್ಟನ್ನು ಕೂಡ ಸೃಷ್ಟಿಸಬಹುದು ಎಂದು ಹೇಳಲಾಗ್ತಿದ್ದು, ಅಫ್ಘಾನಿಸ್ತಾನದಲ್ಲಿ ಸಂಘರ್ಷ ಜೋರಾಗಲಿದೆ. ಹಕ್ಕಾನಿ ನೆಟ್ವರ್ಕ್ಗೆ ಹಿಬತುಲ್ಲಾ ವಾರ್ನಿಂಗ್.
ಖಲೀಲ್ ಕತೆ ಫಿನಿಶ್ ಮೂಲಕ ಎಚ್ಚರಿಕೆ. ಖಲೀಲ್ ರಹಮಾನ್ ಹಕ್ಕಾನಿ ಕೊಲೆ ಮೂಲಕ ತಾಲಿಬಾನ್ನ ಸುಪ್ರೀಂ ಲೀಡರ್ ಹಿಬತುಲ್ಲಾ ಸಿರಾಜುದ್ದೀನ್ ಹಕ್ಕಾನಿ ಮತ್ತು ಕಾಬೂಲ್ ಬಣಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಂಘಟನೆಯಲ್ಲಿ ಭಿನ್ನಾಭಿಪ್ರಾಯವನ್ನ ಸಹಿಸಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾನೆ. ಖಲೀಲ್ ಹಕ್ಕಾನಿಯ ಹತ್ಯೆಯು ತಾಲಿಬಾನ್ನ ಆಂತರಿಕ ಸಂಘರ್ಷದಲ್ಲಿ ಒಂದು ಪ್ರಮುಖ ಬೆಳವಣಿಗೆಯಾಗಿದೆ. ಈಗಾಗಲೇ ತಾಲಿಬಾನ್ ಆಳ್ವಿಕೆಯಲ್ಲಿ ಅಫ್ಘಾನಿಸ್ತಾನದ ರಾಜಕೀಯ ಅಸ್ಥಿರತೆಯಿಂದ ಬಳಲುತ್ತಿದೆ. ಈ ಘಟನೆಯಿಂದ ತಾಲಿಬಾನ್ ಆಡಳಿತದಲ್ಲಿ ಮತ್ತಷ್ಟು ಸಂಘರ್ಷವನ್ನು ತರಲಿದ್ದು, ಜನರ ಮೇಲೆ ದೊಡ್ಡ ಪರಿಣಾಮ ಆಗುವ ಸಾಧ್ಯತೆ ಇದೆ. ಇನ್ನು ತಾಲಿಬಾನ್ ಸಚಿವ ಖಲೀಲ್ ರಹಮಾನ್ ಹಕ್ಕಾನಿ ಹತ್ಯೆಯನ್ನ ಪಾಕಿಸ್ತಾನ ಖಂಡಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಪಾಕಿಸ್ತಾನದ ವಿದೇಶಾಂಗ ಸಚಿವ ಇಶ್ದಾರ್, ಪಾಕಿಸ್ತಾನ ಸರ್ಕಾರ ಈಗಾಗಲೇ ಕಾಬೂಲ್ ಜೊತೆ ಸಂಪರ್ಕದಲ್ಲಿದೆ, ಭಯೋತ್ಪಾದನೆ ದಾಳಿ ಖಂಡನೀಯ ಅಂತ ಹೇಳಿದ್ದಾರೆ. ತಾಲಿಬಾನ್ನ ಪ್ರಮುಖ ಸ್ಪರ್ಧಿಯಾಗಿರುವ ಐಸಿಸ್ ಅಫ್ಘಾನಿಸ್ತಾನದಲ್ಲಿ ನಿರಂತರವಾಗಿ ದಾಳಿ ನಡೆಸುತ್ತಲೇ ಬರ್ತಿದೆ. ಸೆಪ್ಟೆಂಬರ್ನಲ್ಲಿ ನೈಋತ್ಯ ಕಾಬೂಲ್ನ ಸಮೀಪದಲ್ಲಿ ಆತ್ಮಾಹುತಿ ದಾಳಿ ನಡೆಸಿ 6 ಜನರನ್ನ ಕೊಂದಿದ್ರು. ಈಗ ಮತ್ತೊಂದು ದಾಳಿ ಮೂಲಕ ಮಂತ್ರಿಯನ್ನೇ ಬಲಿ ಪಡೆದಿದ್ದು, ಇದರಿಂದ ತಾಲಿಬಾನ್ ಕೈವಾಡ ಇದೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ತಾಲಿಬಾನ್ನ ಸಚಿವ ಖಲೀಲ್ ಹಕ್ಕಾನಿಯ ಹತ್ಯೆ ಅಫ್ಘಾನಿಸ್ತಾನದಲ್ಲಿ ಬಿರುಗಾಳಿ ಸೃಷ್ಟಿಸಿದೆ. ಅದರಲ್ಲೂ ತಾಲಿಬಾನ್ನಲ್ಲಿನ ಪವರ್ ಬಡಿದಾಟಕ್ಕೆ ಹಕ್ಕಾನಿ ಕೊಲೆ ಹೊಸ ತಿರುವು ನೀಡಿದ್ದು, ಅಫ್ಘಾನಿಸ್ತಾನದಲ್ಲಿ ಮುಂದೆ ಏನಾಗಲಿದೆ ಎಂಬುದು ಸದ್ಯದ ಪ್ರಶ್ನೆ.